ಮೇಷರಾಶಿ ಮೇಷಲಗ್ನ. ಮೇಷರಾಶಿ ಮೇಷಲಗ್ನದಲ್ಲಿರ್ತಕ್ಕಂಥವರಿಗೆ ಬುಧ ಮತ್ತು ಚಂದ್ರ ಇರ್ತಕ್ಕಂಥ ಆಸ್ಥಾನ, ಗುರು ಮತ್ತು ಶುಕ್ರ ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದೆ. ಶುಕ್ರನ ಅನುಗ್ರಹದಿಂದ ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ಬೋದು, ಅಸಮಾಧಾನವನ್ನು ದೂರ ಮಾಡ್ಕೊಳ್ಬೋದು, ಸಮಾಧಾನಕರವಾದ ಫಲವನ್ನು ಸಿದ್ಧಿಪಡಿಸ್ಕೊಳ್ಬೋದು. ಯಾವುದೇ ಕೆಲಸ ಕಾರ್ಯಗಳಲ್ಲಾದರೂ ಸ್ವಲ್ಪ ಮಟ್ಟಿಗೆ ಜವಾಬ್ದಾರಿ ಬೇಕು, ಜಾಗ್ರತೆ ಬೇಕು. ಜಾಗ್ರತೆಯಿಂದ ಮಾಡುವಂಥ ಕೆಲಸ ಶೀಘ್ರ ಫಲ ಸಿದ್ಧಿಯಾಗುತ್ತೆ. ಅದರಲ್ಲೂ ಒಂದಷ್ಟು ಜನಕ್ಕೆ ವಿಪರೀತವಾದಂತಹ ಮೊಣಕಾಲು ನೋವು, ಮೊಣಕೈ ನೋವು ತುಂಬ ಇರುತ್ತೆ, ಅಥವಾ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತಿರುತ್ತೆ, ಮನಸ್ಸು ನೆಮ್ಮದಿ ಇಲ್ಲದಂಥ ರೀತಿಯಲ್ಲಿರುತ್ತೆ, ಅಧಿಕವಾದಂಥ ಚಂಚಲತೆ ನಿಮ್ಮನ್ನು ಬಾಧಿಸ್ತಾ ಇರುತ್ತೆ. ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಇವತ್ತು ಯಾರಿಗಾರು ಏನಾದ್ರು ವಸ್ತುಗಳು ಕೊಟ್ಟರೆ ಓನ್ ಪುನಃ ವಾಪಸ್ ಪಡೆಯುವಂಥದ್ದು ಬಹಳ ಕಷ್ಟ ಆಗುತ್ತೆ. ಹಾಗಾಗಿ ತುಂಬ ಜಾಗ್ರತೆ ಬೇಕು, ಎಚ್ಚರಿಕೆ ಬೇಕು. ಇದರ ಮಧ್ಯದಲ್ಲಿ ಕುಲದೇವರ ಆರಾಧನೆ ಬೇಕು. ಮಹಾಗಣಪತಿಯನ್ನು ಪ್ರಾರ್ಥನೆ ಮಾಡಿ ಗಣಪತಿ ಆರಾಧನೆಯೊಂದಿಗೆ ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ಬೋದು. ಮನೆಯಿಂದ ಆಚೆ ಹೊರಡುವಾಗ ಉತ್ತರಾಭಿಮುಖವಾಗಿ ನಿಂತು ಒಂದು ಚಿಟಿಕೆಯಷ್ಟು ಕಡಲೆಬೇಳೆ ತೆಗೆದುಕೊಂಡು ಉತ್ತರಾಭಿಮುಖ ಉತ್ತರಾಭಿಮುಖವಾಗಿ ನಿಂತು ಮೂರು ಬಾರಿ ದೃಷ್ಟಿ ತೆಗೆದು ಅಂಗೈಯಲ್ಲಿ ಹಾಕ್ಕೊಂಡು ನಿಮ್ಮ ಧರ್ಮದ ಗುರುಗಳನ್ನು ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿ ಅದನ್ನು ಈಶಾನ್ಯ ಭಾಗಕ್ಕೆ ಹಾಕೋದ್ರಿಂದ ಇವತ್ತು ಬಂದೊದಗುವಂಥ ಸಮಸ್ಯೆಗಳಿಂದ ತಾವು ಮುಕ್ತರಾಗ್ತೀರಿ. ಇದರ ಮಧ್ಯದಲ್ಲಿ ಮೇಷರಾಶಿಯವರ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ಮಧ್ಯಾಹ್ನ ಎರಡು ಗಂಟೆ ಮೇಲೆ ಯಾವ ಕೆಲಸ ಮಾಡಲಿಕ್ಕೂ ಇಂಟ್ರೆಸ್ಟ್ ಇರೋದಿಲ್ಲ. ಎರಡರಿಂದ ನಾಲ್ಕೂವರೆ ಅಥವಾ ನಾಲ್ಕು ಗಂಟೆ ನಲವತ್ತೆಂಟು ನಿಮಿಷದವರೆಗೂ ಯಾವುದೇ ಕೆಲಸ ಕಾರ್ಯ ಮಾಡಲಿಕ್ಕೂ ಮನಸ್ಸು ಒಪ್ಪೋದಿಲ್ಲ, ಬಲವಂತ ಮಾಗಸ್ನಾನ. ಈ ಸಮಯದಲ್ಲಿ ಮಾಡೋ ಕೆಲಸ ಪರಿಪೂರ್ತಿ ಆಗುತ್ತೋ ಇಲ್ವೋ ಎಂಬತಕ್ಕಂಥದ್ರ ಅಪನಂಬಿಕೆಯೂ ನಿಮಗಿರುತ್ತೆ. ಆದರೆ ಯಾವಾಗ ಏನು ನಡಿಬೇಕೋ ಅದು ನಡೆದೇ ನಡೆಯುತ್ತೆ. ನಿಮ್ಮ ಮನಸ್ಸಲ್ಲಿರುವಂತಹ, ನಿಮ್ಮ ಮನಸ್ಸಿಗೆ ಉಂಟಾಗುವಂತಹ ಒಂದಷ್ಟು ನೋವುಗಳನ್ನು ಆಯಾ ಕ್ಷಣದಲ್ಲೇ ದೂರ ಮಾಡಿಕೊಂಡ್ರೆ ಅದು ಮತ್ತಷ್ಟು ಫಲವನ್ನು ಕೊಡುತ್ತೆ. ಒಳ್ಳೆಯದಾಗಿ. vrishabha ರಾಶಿ vrishabha ಲಗ್ನ. vrishabha ರಾಶಿ vrishabha ಲಗ್ನದಲ್ಲಿರ್ತಕ್ಕಂಥವರು ಪ್ರಯಾಣವನ್ನು ಮಾಡಬೇಕು, ಏನಾದರೂ ಒಂದು ಕೆಲಸ ಕಾರ್ಯ ಮಾಡಬೇಕು, ವೃತ್ತಿಯಲ್ಲಿ ಬದಲಾವಣೆ ತಂದುಕೊಳ್ಬೇಕು, ವ್ಯಾಪಾರವನ್ನು ಮತ್ತಷ್ಟು ವೃದ್ಧಿಸ್ಕೊಳ್ಬೇಕು, ಓದೋದ್ರ ಕಡೆ ಹೆಚ್ಚು ಗಮನ ಕೊಡಬೇಕು, ಅಥವಾ ನನ್ನ ಜವಾಬ್ದಾರಿತವಾದಂಥ ಕಾಯಕಕ್ಕೆ ಯಾರೂ ಮೂಗು ತೋರಿಸ್ದಿರ, ಯಾರೂ ಯಾವುದೂ ವಿಚಾರ ಮಾತಾಡ್ದಿರ, ಸರಿಯಾದ ಕ್ರಮವನ್ನು ಅನುಸರಿಸಬೇಕು. ಹೀಗೆ ಹತ್ತು ಹಲವಾರು ವಿಭಿನ್ನವಾದಂಥ ರೀತಿಯ ಆಲೋಚನೆಗಳು ಇವತ್ತು vrishabha ರಾಶಿಯವರಿಗಿದೆ. ಆದರೆ vrishabha ರಾಶಿಯಲ್ಲಿರ್ತಕ್ಕಂಥವರು ನಿಮ್ಮ ಮನಸ್ಸಲ್ಲಿರುವಂತಹ ನಿಮ್ಮ ದ್ವಂದ್ವ ಚಿಂತನೆಗಳಿದೆಯಲ್ಲ, ಅದನ್ನು ದೂರ ಮಾಡ್ಕೋಬೇಕು, ಫಲಗಳನ್ನು ಸಿದ್ಧಿಪಡಿಸ್ಕೊಳ್ಬೇಕು. ಹಾಗೆ ಇವತ್ತಿನ ಕಾಯಕದಲ್ಲಿ ಏನಾದರೂ ಒಂದು ಬದಲಾವಣೆ ತಂದುಕೊಳ್ತಕ್ಕಂಥದ್ದು ಬಹಳ ಉತ್ತಮ. ಅದರ ಮಧ್ಯದಲ್ಲಿ ಮನೆ ದೇವರ ಪ್ರಾರ್ಥನೆ ಬೇಕು. ಮನೆ ದೇವರ ಪ್ರಾರ್ಥನೆ ಮಾಡಿ ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಇವತ್ತು ನೀವು ಮಾಡುವ ಕೆಲಸದಲ್ಲಿ ಒಂದು ಬದಲಾವಣೆಯನ್ನು ತಂದುಕೊಳ್ಬೋದು. ಗಣಪತಿಯನ್ನು ಪ್ರಾರ್ಥನೆ ಮಾಡಿದ್ರೆ ಅಸಾಧ್ಯವಾದ್ದನ್ನು ಸಾಧನೆ ಮಾಡ್ಕೊಳ್ತೀರಿ. ಜೊತೆಗೆ vrishabha ರಾಶಿಯಲ್ಲಿರ್ತಕ್ಕಂಥವರು ಇವತ್ತು ಮಧ್ಯಾಹ್ನ ಸರಿಸುಮಾರು ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆ ತನಕ, ಹನ್ನೆರಡರಿಂದ ನಾಲ್ಕರ ಮಧ್ಯದಲ್ಲಿ ಒಂದಷ್ಟು ಅದೃಷ್ಟ ರೇಖೆಗಳು ಚೆನ್ನಾಗಿರೋದ್ರಿಂದ ಈ ಸಮಯದಲ್ಲಿ ತಾವು ತೆಗೆದುಕೊಳ್ಳುವಂಥ ನಿರ್ಣಯ ಶೀಘ್ರವಾಗಿ ಫಲವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಹಾಗೆ ಯಾವುದೇ ಕೆಲಸ ಕಾರ್ಯ ಮಾಡಬೇಕಾದರೂ ಸ್ವಲ್ಪ ಜೋಪಾನ, ಎಚ್ಚರಿಕೆಯಿಂದ ಮಾಡಿ. ಇವತ್ತು ಎಲ್ಲವೂ ಎಲ್ಲ ಕಾಲದಲ್ಲೂ ಕಾರ್ಯಸಿದ್ಧಿ ಆಗುವುದಿಲ್ಲ. ಆದರೆ ಯಾವುದೇ ಕೆಲಸ ಮಾಡಬೇಕಾದರೂ ಪ್ರಾರಂಭದಲ್ಲಿ ಆಗುವಂಥ ತೊಂದರೆಗಳನ್ನು ಸರಿಯಾದ ರೀತಿ ದೂರ ಮಾಡಿಕೊಂಡು ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಂಡ್ರೆ ಅಷ್ಟೇ ಲಾಭ ನೀವು ನೋಡ್ಬೋದು. ಹಾಗೆ ಇವತ್ತು ತಾಯಿ ದುರ್ಗೆಯನ್ನು ಪ್ರಾರ್ಥನೆ ಮಾಡಿ. ದುರ್ಗಾ ದೀಪ ನಮಸ್ಕಾರ, ದುರ್ಗಾ ದೀಪಾರಾಧನೆ ಅಥವಾ ದೇವಿಯ ಪ್ರಾರ್ಥನೆಯಿಂದ vrishabha ರಾಶಿಯವರು ಸಾಕಷ್ಟು ಒಳಿತನ್ನು ಸಿದ್ಧಿಪಡಿಸ್ಕೊಳ್ತೀರಿ. mithuna ರಾಶಿ mithuna ಲಗ್ನ. mithuna ರಾಶಿ mithuna ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರ ಚೆನ್ನಾಗಿದ್ದು ಬುಧನ ಆಸ್ಥಾನ ಚೆನ್ನಾಗಿದೆ.
ಒಂದಷ್ಟು ಜವಾಬ್ದಾರಿ ಸಾಕಷ್ಟಿದೆ, ಒಂದಷ್ಟು ಕೆಲಸ ಕಾರ್ಯಗಳಲ್ಲಿ ಅಡಚಣೆ ಆಗ್ತಾ ಇದೆ, ಒಂದಷ್ಟು ಮಾನಸಿಕವಾದಂಥ ಒತ್ತಡ ಇದೆ. ವೃತ್ತಿಯಲ್ಲಿ ಅಭಿವೃದ್ಧಿ ಕಾಣದಂಥ ರೀತಿಯಲ್ಲಿದೆ, ವ್ಯವಹಾರಗಳು ಕಾರ್ಯಸಿದ್ಧಿ ಆಗದಂಥ ರೀತಿಯಲ್ಲಿದೆ. ಯಾವುದೇ ಕೆಲಸ ಮಾಡಲಿಕ್ಕೆ ಹೋದರೂ ಮನಸ್ಸು ಸಮಾಧಾನ ಇಲ್ದಿರ ಮನಸ್ಸು ಒಪ್ಪದಂಥ ರೀತಿಯಲ್ಲಿದೆ. ಆದರೆ ಇದು ಮನಸ್ಸಲ್ಲಿ ಉಂಟಾಗ್ತಿರ್ತಕ್ಕಂಥ ಒಂದಷ್ಟು ಕಳಮಳ. ಹಾಗೆ ಏನಾದರೂ ಒಂದು ಕೆಲಸ ಮಾಡಬೇಕಾದ್ರೆ ಅದಕ್ಕೆ ಕೆಲಸ ಮಾಡುವಂಥ ರೀತಿ ಇದೆಯಲ್ಲ, ಅದು ಅದರದ್ದೇ ಆದಂಥ ಕ್ರಮ ಇರಬೇಕು. ಕ್ರಮವನ್ನು ದಾಟಿ ನಾವು ಮಾಡ್ತೀವಿ ಅಂದರೆ ಸಾಧ್ಯ ಇಲ್ಲ. ಆದರೆ ಆ ಕ್ರಮದಲ್ಲಿ ಮಾಡಿದಾಗ ಕೆಲಸ ಕಾರ್ಯಗಳು ಮುಂದೆ ನಡೆಯುವುದಿಲ್ಲ. ಆದರೆ ಇವತ್ತಿನ ದಿವಸ ಜವಾಬ್ದಾರಿ ಎಂಬತಕ್ಕಂಥದ್ದು ಸಾಕಷ್ಟು ಇರುತ್ತೆ. ಜವಾಬ್ದಾರಿ ಎಂಬತಕ್ಕಂಥದ್ದು ಆತಂಕಕ್ಕೊಳಗಾಗುವಂಥದ್ದು, ಕೊಟ್ಟ ಹಣ ವಾಪಸ್ ಬರ್ದಿರೇ ಇರತಕ್ಕಂಥದ್ದು, ಯಾರನ್ನು ನಂಬಿದಿರೋ ನಂಬಿರ್ತಕ್ಕಂಥ ವ್ಯಕ್ತಿಗಳಿಂದ ಮೋಸಕ್ಕೊಳಗಾಗುವಂಥದ್ದು, ಕುಟುಂಬದಲ್ಲಿ ಸಣ್ಣ ಪುಟ್ಟ ಕಿರಿಕಿರಿ ಅನುಭವಿಸುವಂಥದ್ದು, ಹೀಗೆ ಒಂದಲ್ಲ ಒಂಥರ ಅಚಾತುರ್ಯಗಳಾಗುವಂಥದ್ದೇ ಜಾ ಸಾಕಷ್ಟಿದೆ mithuna ರಾಶಿಯವರಿಗೆ. mithuna ರಾಶಿಯವರು ಇಂತೆಲ್ಲ ಸಮಸ್ಯೆಗಳಿಂದ ಮುಕ್ತರಾಗಿ ಒಂದಷ್ಟು ಬೆಳಕನ್ನು ಕಾಣಬೇಕು ಅಂದರೆ ಒಂದು ಚಿಟಿಕೆಯಷ್ಟು ಹೆಸರು ಕಾಳನ್ನು ಈಶಾನ್ಯ ದಿಕ್ಕಲ್ಲಿ ನಿಂತು ಬುಧಗ್ರಹವನ್ನು ಪ್ರಾರ್ಥನೆ ಮಾಡಿ ಮಹಾವಿಷ್ಣು ಆರಾಧನೆ ಮಾಡಿ ಎರಡು ತುಳಸಿ ದಳವನ್ನು ವಿಷ್ಣು ಪಾದದ ಮೇಲಿಟ್ಟು ನಮಸ್ಕಾರ ಮಾಡೋದ್ರಿಂದ ಒಂದಷ್ಟು ದೋಷ ಮುಕ್ತರಾಗ್ತೀರಿ. ಇದರ ಮಧ್ಯದಲ್ಲಿ ಮಧ್ಯಾಹ್ನ ಹನ್ನೆರಡರಿಂದ ನಾಲ್ಕರ ತನಕ, ಹನ್ನೆರಡರಿಂದ ನಾಲ್ಕರ ಮಧ್ಯದಲ್ಲಿ ಅಂದುಕೊಂಡಷ್ಟು ಕೆಲಸ ಕಾರ್ಯಗಳನ್ನು ಕಾರ್ಯಸಿದ್ಧಿ ಮಾಡಿಕೊಳ್ಳುವಂಥ ಯೋಗ ಫಲವೂ ಇದೆ. ಆದರೆ ಈ ಸಮಯದಲ್ಲಿ ನಿಮ್ಮ ನಡೆ ನಡವಳಿಕೆ ಎಂಬತಕ್ಕಂಥದ್ದು ಹೇಗಿರಬೇಕು ಅದನ್ನು ಆಲೋಚನೆ ಮಾಡಿ ಒಂದು ಹೆಜ್ಜೆ ಮುಂದೆ ಹಾಕಬೇಕು. ನಿಮಗೆ ಸರಿ ಅನ್ಸೋದನ್ನು ಮಾತ್ರ ಮಾಡಿ. ಮತ್ತೊಬ್ಬರ ರೆಕಮೆಂಡೇಷನ್ ಅಥವಾ ಇನ್ನೊಬ್ಬರು ಹೇಳುವಂಥದ್ದು, ಇನ್ನೊಬ್ಬರ ಮಾತನ್ನು ಕೇಳಿ ಸಡನ್ ತೀರ್ಮಾನ ತಂದ್ಕೊಂಡ್ರೆ ಪುನಃ ನೀವು ಕಣ್ಣೀರು ಹಾಕಬೇಕಾಗತ್ತೆ. ಜೋಪಾನ, ಎಚ್ಚರ ಇರಲಿ, ಒಳ್ಳೆಯದಾಗಲಿ. ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನ. ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನದಲ್ಲಿರ್ತಕ್ಕಂಥವರಿಗೆ ಚಂದ್ರನ ಆಸ್ಥಾನ ಚೆನ್ನಾಗಿದ್ದು, ಗುರುವಿನ ಅನುಗ್ರಹ ಇದ್ದು, ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗಫಲ ಇದೆ. ಫಲಾಫಲಗಳಲ್ಲಿ ಅದೃಷ್ಟ ಎಂಬತಕ್ಕಂಥದ್ದು ಇದ್ದರೂ ಕಾರ್ಯಸಿದ್ಧಿ ಆಗೋದು ಬಹಳ ಮಂದಗತಿಯಲ್ಲಿ ಸಾಗ್ತಾ ಇದೆ. ಇವತ್ತಿನ ದಿವಸ ಯಾವುದೇ ಒಂದು ಕೆಲಸ ಕಾರ್ಯ ಮಾಡಲಿಕ್ಕೂ ಧೈರ್ಯ ಕಡಿಮೆ ಇದೆ, ಕೆಲಸ ಮಾಡಲಿಕ್ಕೆ ಆಗ್ತಾ ಇಲ್ಲ, ಅಸಮಾಧಾನ ಎಂಬತಕ್ಕಂಥದ್ದು ತುಂಬಿ ತುಳುಕುತ್ತೆ. ಇದು ತೃಪ್ತಿಕರವಾದಂಥದ್ದಲ್ಲ. ಆದರೆ ಇವತ್ತು ವ್ಯಾಪಾರ ಆಗಲಿ, ವ್ಯವಹಾರ ಆಗಲಿ, ಕೆಲಸ ಕಾರ್ಯಗಳಲ್ಲಾಗಲಿ ಒಂದು ಬದಲಾವಣೆ ತಂದುಕೊಳ್ಬೋದು. ಕರ್ಕಾಟಕ ರಾಶಿಯಲ್ಲಿರ್ತಕ್ಕಂಥವರು ತಾಯಿ ದುರ್ಗೆಯನ್ನು ಪ್ರಾರ್ಥನೆ ಮಾಡಿ ಓಂ ದುಂ ದುರ್ಗಾಯೇ ನಮಃ, ಓಂ ದುಂ ದುರ್ಗಾಯೇ ನಮಃ, ಓಂ ದುಂ ದುರ್ಗಾಯೇ ನಮಃ ಹೀಗೆ ತಾಯಿ ದುರ್ಗಾ ಪರಮೇಶ್ವರಿಯನ್ನು ಪ್ರಾರ್ಥನೆ ಮಾಡಿ. ಹಾಗೆ ಮನೆಯಿಂದ ಬರಬೇಕಾದ್ರೆ ಒಂದು ಚಿಟಿಕೆ ಬೆಲ್ಲನೋ ಸಕ್ಕರೆನೋ ರವೆನೋ ತಗೊಂಡು ಎಲ್ಲಾದರೂ ಇರುವೆಗಳಿದ್ದರೆ ಆ ಇರುವೆಗಳಿರ್ತಕ್ಕಂಥ ಗೂಡಿಗೆ ಹಾಕೋದ್ರಿಂದ ನಿಮ್ಮ ಆರೋಗ್ಯದಲ್ಲಿ ತುಂಬ ಬದಲಾವಣೆ ಕಾಣ್ತೀರಿ. ಹಾಗೆ ಯಾರು ಏನು ಹೇಳಿದ್ರೂ ಸಹಿತ ಅದು ನಿರ್ಲಕ್ಷ್ಯ ಮಾಡದಿರ ಹೇಳುವಂಥ ಮಾತನ್ನು ಆಲಿಸಿ ಅದನ್ನು ಸರಿ ಅನ್ಸೋದನ್ನು ಹಾಗೇ ಕೈಗೆತ್ಕೊಂಡು ನೀವು ಕೆಲಸ ಮುಂದುವರಿಸಿದ್ರೆ ಅಧಿಕವಾದಂತಹ ಲಾಭವನ್ನು ಗಳಿಸುವಂಥ ಯೋಗ ಫಲವು ನಿಮ್ಮ ಅದೃಷ್ಟದಲ್ಲಿದೆ. ಒಳ್ಳೆಯದಾಗಲಿ, ಶುಭವಾಗಲಿ. simha simha ಲಗ್ನ. simha simha ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಬುಧನ ಆಸ್ಥಾನ ಚೆನ್ನಾಗಿದೆ, ಗುರುವಿನ ಅನುಗ್ರಹ ಇದೆ, ಹಣಕಾಸಿನ ಬಗ್ಗೆ ಪರವಾಗಿಲ್ಲ, ವ್ಯಾಪಾರ ವ್ಯವಹಾರ ಪರವಾಗಿಲ್ಲ. ಆದರೆ ಅಂದುಕೊಂಡಷ್ಟು ಕೆಲಸ ಆಗುತ್ತೋ ಇಲ್ಲೋ ಎಂಬತಕ್ಕಂಥ ಸಂದೇಹ ಸಂಶಯ ಈ ರಾಶಿಯವರಿಗಿದೆ. ಆದರೆ simha ಸ್ವಲ್ಪ ಜವಾಬ್ದಾರಿಯುತವಂಥ ಸ್ಥಾನದಲ್ಲಿ ನಿಂತು ಕೆಲಸ ಮಾಡಿದ್ರೆ ಅಧಿಕವಾದಂತಹ ಲಾಭವನ್ನೇ ತಂದುಕೊಳ್ತೀರಿ. ಹಾಗೆ ಫಲಾಫಲಗಳಲ್ಲಿ ಭಗವತಿಯ ಅನುಗ್ರಹ ಬೇಕು. ಹಾಗೆ ಯಾವುದೇ ಕೆಲಸ ಮಾಡಬೇಕಾದರೂ ಮೊದಲು ನಿಮ್ಮ ಆತ್ಮತೃಪ್ತಿ ಬೇಕು. ಮಾಡುವ ಕೆಲಸ ಧೈರ್ಯದಿಂದ ಒಂದು ಹೆಜ್ಜೆ ಮುಂದೆ ಹಾಕಿ. simha ಹೆದರಬೇಕಾದ್ದಿಲ್ಲ, ಅಂಜಬೇಕಾದ್ದಿಲ್ಲ. ಯಾಕೆಂದರೆ ನಿಮ್ಮ ರಾಶಿಫಲದಲ್ಲಿ ಗುರು ಮತ್ತು ಚಂದ್ರ ಇರ್ತಕ್ಕಂಥ ಸ್ಥಾನ ಚೆನ್ನಾಗಿದೆ. ಧೈರ್ಯವಾಗಿ ಒಂದು ಹೆಜ್ಜೆ ಮುಂದೆ ಹಾಕಿ. ನೀವು ಮಾಡುವ ಕೆಲಸ ನಿಮಗೆ ಸಮಾಧಾನ ಇರಬೇಕು, ನಿಮಗೆ ಸಮಾಧಾನ ಇರಬೇಕು, ನಿಮಗೆ ತೃಪ್ತಿಕರವಾದಂಥ ಕೆಲಸ ನಾವು ಮಾಡ್ತಿದ್ದೀನಿ ಅಂತಕ್ಕಂಥದ್ರ ನಂಬಿಕೆ ನಿಮಗಿರಬೇಕು.
ನಂಬಿಕೆಯಿಂದ ಮಾತ್ರನೇ ಜೀವನ ಗಟ್ಟಿಯಾಗುವಂಥದ್ದು. ನಂಬಿಕೆ ಇಲ್ಲ ಅಂದರೆ ಏನೂ ಮಾಡಲಿಕ್ಕಾಗೋದಿಲ್ಲ. ಕೆಲವೊಮ್ಮೆ ನೀವು ಗಟ್ಟಿಯ ಮನಸ್ಸು ಮಾಡಿ ನೀವು ಮಾಡದಿದ್ದರೆ, ಅಥವಾ ನೀವು ಕೆಲಸವನ್ನು ಯಾವುದೂ ನೀವು ತಗೊಳ್ದಿರಿದ್ರೆ, ಅಥವಾ ನನಗೇನೋ ಆಗುತ್ತೆ ಬಿಡು, ನನಗೇನೋ ಭಯ ಇದೆ, ನಾನು ಮುಂದೆ ಹೋಗಬಾರ್ದು ಅಂತ ಅಂಜಿಕೆ ಪಟ್ಟರೆ ಯಾವ ಕೆಲಸನೂ ಸಾಧನೆ ಆಗೋದಿಲ್ಲ. ಧೈರ್ಯವಾಗಿ ನುಗ್ಗಬೇಕು, ನುಗ್ಗಬೇಕು. ನಿಮ್ಮ ಕೆಲಸ ಬರುತ್ತೆ ಇಲ್ಲ ಅದು ಆಮೇಲಿನ ಕೆಲಸ. ನೀವು ಬರೋಷ್ಟು ಕೆಲಸ ಮಾಡಿ ಮುಗಿಸಿ. ನೀವು ಮಾಡುವ ಕೆಲಸ ಜವಾಬ್ದಾರಿಯಾಗಿದ್ದರೆ ಭಗವಂತ ನಿಮಗೇನು ಕೊಡಬೇಕೋ ಅದನ್ನು ಖಂಡಿತ ಕೊಡ್ತಾನೆ. ಹಾಗೆ ಸಿಂಹರಾಶಿಯವರು ಇವತ್ತು ಮಧ್ಯಾಹ್ನ ಮೂರು ಗಂಟೆಯಿಂದ, ಅಂದರೆ ಅಪರಾಹ್ನ ಕಾಲ ಮೂರರಿಂದ ಆರು ಗಂಟೆ ತನಕ, ಮೂರರಿಂದ ಆರರ ತನಕ ಮಾತ್ರ ಸ್ವಲ್ಪ ಜಾಗೃತರಾಗಿರಬೇಕು. ಅದರ ಬಿಟ್ಟರೆ ಉಳಿದ ಸಮಯ ಸಾಕಷ್ಟು ಲಾಭವೇ ಇದೆ, ಅದೃಷ್ಟ ಚೆನ್ನಾಗಿದೆ, ಗುರುವಿನ ಅನುಗ್ರಹ ಇದೆ, ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗಫಲ ಇದೆ. ಫಲಾಫಲಗಳಲ್ಲಿ ನೀವು ಅಂದ್ಕೊಂಡಷ್ಟು ಲಾಭವೇ ಇರಬೇಕಾದ್ರೆ ಯಾಕೆ ಚಿಂತೆ ಮಾಡ್ತೀರಿ? ಧೈರ್ಯವಾಗಿ ಮುಂದೆ ನಡೀರಿ, ಹೆಚ್ಚಿನ ಫಲವನ್ನು ಖಂಡಿತ ಸಿದ್ಧಿಪಡಿಸ್ಕೊಳ್ತೀರಿ. ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ ಸಿಂಹರಾಶಿಯವರು ತಾವು ಅಂದ್ಕೊಂಡಿದ್ದನ್ನು ಸಾಧನೆ ಮಾಡಿಕೊಳ್ಳುವಂಥ, ಸಾಧಿಸುವಂತಹ ಯೋಗಫಲ ನಿಮ್ಮದಾದ್ರಿಂದ ಭಯಪಡಬೇಕಾದಿಲ್ಲ, ಧೈರ್ಯವಾಗಿರ್ಬೋದು. ಒಳ್ಳೆಯದಾಗಲಿ. ಇನ್ನು kanya ರಾಶಿ kanya ಲಗ್ನ. kanya ರಾಶಿ kanya ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಗುರುವಿನ ಅನುಗ್ರಹ ಇದ್ದು ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ಳುವ ಯೋಗಫಲ ಇದೆ. ಫಲಾಫಲಗಳಲ್ಲಿ ಅದೃಷ್ಟ ಚೆನ್ನಾಗಿದ್ದಾಗ ಎಲ್ಲ ಕೆಲಸಗಳು ಕಾರ್ಯಸಿದ್ಧಿ ಆಗುತ್ತೆ. ಹಾಗೆ ಯಾವುದು ಬೇಕು ಯಾವುದು ಬೇಡ, ಬೇಕು ಬೇಡಗಳನ್ನು ಸರಿಯಾದ ರೀತಿ ಚಿಂತನೆ ಮಾಡಿದ್ರೆ ಮಾತ್ರ ಫಲಗಳು ಸಿಗ್ತಕ್ಕಂತಹದ್ದು. ಇವತ್ತು ಗಣಪತಿಯನ್ನು ಪ್ರಾರ್ಥನೆ ಮಾಡಿ. ಏಕದಂತಾಯುದ್ಮಹೇ ವಕ್ರದುಂಡಾಯುಧಿಮಹೇ ತನ್ನೋದಂತೆ ಪ್ರಚೋದಯಾತ್. ಗಣಪನ ಆರಾಧನೆ ಮಾಡಿ. ಸಾಧ್ಯವಾದರೆ ಬರೀ ಹಣೆಯಲ್ಲಿದ್ದೀರ ಗಂಧ, ಕುಂಕುಮ, ಭಸ್ಮ ಇಂಥದ್ದನ್ನು ಧಾರಣೆ ಮಾಡಿಕೊಳ್ಳೋದು ಮತ್ತಷ್ಟು ಲಾಭದಾಯಕವಾಗಿರುವಂಥ ಕ್ಷಣ. ಇವತ್ತು ಸಾಧ್ಯವಾದಷ್ಟು ನೀವು ಮಾಡಬೇಕಾದ್ದು kanya ರಾಶಿಯಲ್ಲಿರ್ತಕ್ಕಂಥವ್ರು ಒಂದು ಕೆಂಪು ವಸ್ತ್ರ, ಎರಡು ಅಡಿಯಷ್ಟು ತೊಗರಿಬೇಳೆ ಅಥವಾ ಒಂದು ಚಿಟಿಕೆಯಷ್ಟು ತೊಗರಿಬೇಳೆಯನ್ನು ದಕ್ಷಿಣಾಭಿಮುಖವಾಗಿ ನಿಂತು ದೃಷ್ಟಿ ತೆಗೆದು ಆಚೆ ಹಾಕೋದ್ರಿಂದ ಆರೋಗ್ಯದಲ್ಲಿ ಉಂಟಾಗ್ತಕ್ಕಂಥ ಸಮಸ್ಯೆಗಳು ದೂರ ಆಗುತ್ತೆ. ಹಾಗೆ kanya ರಾಶಿಯವರಿಗೆ ದೇಹದ ಮೇಲೆ ಕಪ್ಪು ಚುಕ್ಕೆಗಳಾಗುವಂಥ ಕಾಲ ಎದುರಾಗುತ್ತೆ. ಇಲ್ಲಿ ಭಾಳ ಜಾಗೃತರಾಗಿರಬೇಕು. kanya ರಾಶಿ kanya ಲಗ್ನದಲ್ಲಿ ಜನಿಸಿರ್ತಕ್ಕಂಥವರು ದೇಹದ ಮೇಲೆ ಕಪ್ಪು ಚುಕ್ಕೆಗಳಾಗಲಿ ಅಥವಾ ಚರ್ಮ ಬಾಧೆ ಆಗಲಿ ಅಥವಾ ಅದನ್ನ ಅಲರ್ಜಿ ಆಗ್ತಕ್ಕಂಥದ್ದಾಗಲಿ, ಭಾಳಷ್ಟು ನೋವೇಲಿ ಒದ್ದಾಡತಕ್ಕಂಥದ್ದಾಗಲಿ ಮತ್ತು ತುಂಬ ಇದ್ದಕ್ಕಿದ್ದಂಗೆ ಸುಸ್ತಾಗುವಂಥದ್ದು, ಕಣ್ಣನ್ನು ನೀರು ಸುರಿದಂಗೆ ಆಗುವಂಥದ್ದು ಇದೆಲ್ಲವೂ ಆಗತ್ತೆ. ಇದು ಮನುಷ್ಯನ ಗ್ರಹಗತಿಗಳಲ್ಲಿ ಆರೋಗ್ಯ ಕೆಡುವಂಥದ್ದು ಸಹಜ ಪದ್ಧತಿ. ಆದ್ದರಿಂದ ಇದಕ್ಕೆ ನೀವೇನು ಹೆಚ್ಚು ಪ್ರಯೋಗ ಮಾಡೋಕ್ಕೆ ಹೋಗಬೇಡಿ. ಸ್ವಲ್ಪ ಸಮಯ ಅದು ಸರಿ ಹೋಗ್ಬಿಡುತ್ತೆ. ಬಟ್ ಅದು ಬಂದಾಗ ಆ ಥರ ನಡೆದಾಗ ತುಂಬ ಆತಂಕಕ್ಕೊಳಗಾಗುವಂಥದ್ದು, ಭಯಪಡ್ತಕ್ಕಂಥದ್ದು ಸಹಜವೇ. ಇಲ್ಲಿ ಎಚ್ಚರಿಕೆ ಬೇಕು. ಎಚ್ಚರಿಕೆಯಿಂದ ನಡೆದರೆ ಖಂಡಿತ ಏನೂ ತಪ್ಪಿಲ್ಲ, ಒಳ್ಳೆಯದಾಗತ್ತೆ. ಶುಭವಾಗಲಿ, ಒಳ್ಳೆಯದಾಗಲಿ. ತುಲಾರಾಶಿ ತುಲಾಲಗ್ನ. ತುಲಾರಾಶಿ ತುಲಾಲಗ್ನದಲ್ಲಿರ್ತಕ್ಕಂಥವ್ರಿಗೆ ಗುರುವಿನ ಅನುಗ್ರಹ ಇದ್ದು ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗಫಲ ಇರೋದ್ರಿಂದ ಯಾವುದಕ್ಕೂ ಭಯಪಡಬೇಕಾದಿಲ್ಲ. ಅದರಲ್ಲೂ ಬುಧನ ಆಸ್ಥಾನ ಚೆನ್ನಾಗಿದೆ, ಗುರುವಿನ ಅನುಗ್ರಹ ಇದೆ. ಆರ್ಥಿಕ ಪರಿಸ್ಥಿತಿ ಆಗಲಿ, ಹಣಕಾಸಾಗಲಿ ಮತ್ತು ನೀವು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ತುಂಬ ಬದಲಾವಣೆ ತಂದುಕೊಳ್ತೀರಿ. ಇವತ್ತು ವ್ಯಾಪಾರ ವ್ಯವಹಾರಗಳು ಮಾಡಬೇಕಾದ್ರೆ ಗುರು ಹಿರಿಯರ ಆಶೀರ್ವಾದ ಪಡೆದೇ ನಡೆಸಬೇಕು. ಹಾಗೆ ಇವತ್ತಿನ ದಿವಸ ತುಲಾರಾಶಿಯಲ್ಲಿರ್ತಕ್ಕಂಥವ್ರು ಒಂದಷ್ಟು ಜವಾಬ್ದಾರಿತ್ವಂಥ ಕೆಲಸಕ್ಕೆ ಕೈ ಹಾಕೋದ್ರಿಂದ ಅಸಮಾಧಾನ ಅಂತಕ್ಕಂಥ ತುಂಬಿ ತುಳುಕುತ್ತೆ. ಹಾಗೆ ನನ್ನೂರು ತನ್ನೂರು ಅಂತ ಯಾರನ್ನು ನಂಬಿದಿರೋ ನಂಬಿರ್ತಕ್ಕಂಥ ವ್ಯಕ್ತಿಗಳ ನಡೆ ನಡವಳಿಕೆಲ್ಲ ಸಹಿತ ಸರಿಯಿಲ್ಲದಿರ ತೊಂದರೆಗೆ ಅನುಭವಿಸುವಂಥ ಪರಿಸ್ಥಿತಿ ಎದುರಾಗ್ತಿರುತ್ತೆ. ಇವತ್ತು ನಿಮ್ಮ ವ್ಯಾಪಾರ ವ್ಯವಹಾರಗಳಲ್ಲಿ ಕೆಲಸ ಕಾರ್ಯಗಳಲ್ಲಿ ಒಂದು ಬದಲಾವಣೆ ತಂದುಕೊಳ್ಬೋದಾದರೆ ಸ್ವಲ್ಪ ಜವಾಬ್ದಾರಿ ಬೇಕು, ಜಾಗ್ರತೆ ಬೇಕು, ಆಗಲೇ ಹೆಚ್ಚಿನ ಫಲ ಸಿದ್ಧಿ ಆಗ್ತಕ್ಕಂಥದ್ದು.
ಇವತ್ತು ಮಹಾವಿಷ್ಣುವನ್ನ ಪ್ರಾರ್ಥನೆ ಮಾಡಿ. ವಿಷ್ಣು ದೇವರ ಆರಾಧನೆಯಿಂದ ಇಷ್ಟಾರ್ಥ ಸಿದ್ಧಿ ಖಂಡಿತ ಆಗುತ್ತೆ. ಒಳ್ಳೆಯದಾಗಲಿ, ಶುಭವಾಗಲಿ. ಭಗವಂತನ ಪ್ರಾರ್ಥನೆ ಅಪಾರವಾದಂತಹದ್ದು. ಭಗವಂತನ ಪ್ರಾರ್ಥನೆಯನ್ನು ಶ್ರದ್ಧೆಯಿಂದ ಮಾಡಿದ್ರೆ ತುಲಾರಾಶಿಯವರು ಹೆಚ್ಚಿನ ಫಲವನ್ನೇ ಸಿದ್ಧಿಪಡಿಸ್ಕೊಳ್ತೀರಿ. vrishchika ರಾಶಿ vrishchika ಲಗ್ನ. vrishchika ರಾಶಿ vrishchika ಲಗ್ನದಲ್ಲಿರ್ತಕ್ಕಂಥವರು ಪ್ರಸ್ತುತ ಗ್ರಹಗತಿಗಳು ಸರಿಯಿಲ್ಲದ್ರಿಂದ ಯಾವುದೇ ಒಂದು ಕೆಲಸ ಮಾಡಲಿಕ್ಕೆ ಹೋದರೂ ಪರಿಪೂರ್ತಿಯಾಗಿ ನಡೆಯುವುದಿಲ್ಲ. ಅಂದುಕೊಂಡಷ್ಟು ಲಾಭ ಸಿಗುವುದಿಲ್ಲ, ಮನಸ್ಸು ನೆಮ್ಮದಿಯಾಗಿರುವುದಿಲ್ಲ, ಅಧಿಕವಾದಂಥ ಚಂಚಲತೆ ನಿಮ್ಮನ್ನು ಬಾಧಿಸ್ತಾ ಇರುತ್ತೆ. ವೃತ್ತಿಯಲ್ಲಿ ಏನಾದರೂ ಒಂದು ಬದಲಾವಣೆ ತಂದುಕೊಳ್ಬೇಕು ಅಂದ್ಕೊಂಡ್ರೆ ಆ ಬದಲಾವಣೆ ತರಲಿಕ್ಕಾಗುವುದಿಲ್ಲ. ವ್ಯಾಪಾರ ವ್ಯವಹಾರಗಳು ಅಷ್ಟು ಸಮಂಜಸಕರವಾಗಿ ನಡೀತಕ್ಕಂಥದ್ದಲ್ಲ. ಆದರೆ ನಿಮ್ಮ ವ್ಯಾ ನಿಮ್ಮ ಕೆಲಸದಲ್ಲಿ, ನಿಮ್ಮ ವೃತ್ತಿಯಲ್ಲಿ, ನಿಮ್ಮ ವ್ಯಾಪಾರದಲ್ಲಿ ಅಥವಾ ನೀವು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಒಂದು ಪ್ರವರ್ಧಮಾನಕ್ಕೆ ಬಂದು ಹೆಚ್ಚಿನ ಫಲ ಸಿಗಬೇಕಾದ್ರೆ ಇವತ್ತಿನ ದಿವಸ ವಾರದ ಪ್ರಾರಂಭದ ದಿನ ಸೋಮವಾರ ಈಶ್ವರನ ದೇವಸ್ಥಾನ ಅಥವಾ ನರಸಿಂಹ ದೇವಸ್ಥಾನ, ಒಂದು ಶಿವಾಲಯ ಅಥವಾ ನರಸಿಂಹ ದೇವಸ್ಥಾನ. ನರಸಿಂಹನ ದೇವಸ್ಥಾನದಲ್ಲಿ ಜೇನುತುಪ್ಪ ಕೊಡಿ, ಶಿವಾಲಯದಲ್ಲಿ ಭಸ್ಮವನ್ನು ಕೊಟ್ಟು ನಮಸ್ಕಾರ ಮಾಡಿ. ಹೀಗೆ ಮಾಡೋದ್ರಿಂದ ಸಾಧ್ಯವಾದಷ್ಟು ಮಟ್ಟಿಗೆ ಲಾಭವನ್ನೇ ಗಳಿಸ್ತೀರಿ. ಲಾಭ ಅನ್ನೋದಕ್ಕಿಂತ ಭಗವಂತ ಕೊಟ್ಟದ್ದನ್ನು ನಿಮ್ಮ ಸ್ವಂತವಾಗಿ ನೆಮ್ಮದಿಯಾಗಿ ಸಂತೋಷವಾಗಿರ್ಬೋದು. ನಿಮ್ಮ ಮನೆಯಲ್ಲಿ ಸಣ್ಣ ಸಣ್ಣ ವಿಚಾರಕ್ಕೆ ವಿಚಾರಕ್ಕೂ ಸಹಿತ ಮನಸ್ತಾಪ ಉಂಟಾಗ್ತಕ್ಕಂಥದ್ದು, ಅತಿಯಾದಂಥ ಮೂಗಿನ ತುದಿಯಲ್ಲೇ ಕೋಪ ಇಟ್ಕೊಳ್ಳುವಂಥದ್ದು, ಯಾವ ಕೆಲಸದಲ್ಲೂ ಸಮಾಧಾನ ಇಲ್ಲದಂತಾಗುವಂಥದ್ದು ಇದೆಲ್ಲ ನಡೆಯುತ್ತೆ. ಆದರೆ ಇವತ್ತು ತಾಳ್ಮೆಯಿಂದ ವರ್ತನೆ ಮಾಡಿದ್ರೆ ಅದರ ಫಲಾಫಲಗಳು ಅಷ್ಟೇ ಲಾಭದಾಯಕವಾಗಿರುತ್ತೆ. ಒಳ್ಳೆಯದಾಗಲಿ, ಶುಭವಾಗಲಿ. ಧನುರಾಶಿ ಧನುರ್ಲಗ್ನ. ಧನುರಾಶಿ ಧನುರ್ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರನ ಆಸ್ಥಾನ ಚೆನ್ನಾಗಿದ್ದು, ಗುರುವಿನ ಅನುಗ್ರಹ ಇದ್ದು, ಆರ್ಥಿಕ ಪರಿಸ್ಥಿತಿ ಅಭಿವೃದ್ಧಿ ಇದ್ದು, ಮಾಡುವಂಥ ಕೆಲಸಗಳಲ್ಲಿ ಸಾಕಷ್ಟು ಬದಲಾವಣೆ ತಂದುಕೊಂಡು ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ಬೋದು. ಯಾವುದೇ ಕೆಲಸ ಮಾಡಬೇಕಾದ್ರೂ ಸ್ವಲ್ಪ ತಾಳ್ಮೆ ಬೇಕು. ತಾಳ್ಮೆ ಇದ್ದರೆ ಮಾತ್ರ ಕಾರ್ಯಸಿದ್ಧಿ ಆಗ್ತಕ್ಕಂಥದ್ದು. ತಾಳಿದವನು ಬಾಳಿಯಾನು ಅಂತ. ಹಾಗೆ ಆ ತಾಳ್ಮೆ ಒಂದು ಬಹಳ ಮುಖ್ಯವಾಗಿರುತ್ತೆ. ಇವತ್ತು ವ್ಯಾಪಾರದಲ್ಲಾಗಲಿ, ವ್ಯವಹಾರದಲ್ಲಾಗಲಿ, ಕೆಲಸ ಕಾರ್ಯಗಳಲ್ಲಾಗಲಿ ತಾವು ಏನು ಅಂದುಕೊಂಡಿದ್ರು ಅಂದುಕೊಂಡಿದ್ದನ್ನು ಸಮಾಧಾನ ರೀತಿ ತೃಪ್ತಿಕರವಾಗಿ ಸಿದ್ಧಿಪಡಿಸ್ಕೊಳ್ಬೇಕಾದ್ರೆ ಗಣಪತಿಯನ್ನು ಪ್ರಾರ್ಥನೆ ಮಾಡಬೇಕು. ಏಕದಂತಾಯುದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋದಂತೆ ಪ್ರಚೋದಯಾತ್. ಗಣಪನ ಆರಾಧನೆ ಮಾಡಿ. ಧನುರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ತಾಳ್ಮೆಯಿಂದ ವರ್ತನೆ ಮಾಡ್ತಕ್ಕಂಥದ್ದು ಬಹಳ ಉತ್ತಮ. ನಿಮ್ಮ ಮೇಲೆ ಗರ್ಜನೆ ಮಾಡ್ತಕ್ಕಂಥವ್ರು ಕೆಲಸ ಕಾರ್ಯ ಅಡ್ಡಿ ಆತಂಕ ಆಗದೆ ಅಂತಕ್ಕಂಥದ್ದು ಒಂದು ಭಾವನೆ ಬರ್ತಕ್ಕಂಥದ್ದು. ಹಾಗೆ ಇವತ್ತು ಇನ್ನೊಂದು ಹೆಜ್ಜೆ ಮುಂದೆ ಹೋದರೆ ಏನಾದರೂ ಅಚಾತುರ್ಯ ಆಗುತ್ತೇನೋ ಎಂಬತಕ್ಕಂಥ ಭಯದಲ್ಲಿ ನಿಲ್ಲುವಂಥದ್ದು ಒಂದಷ್ಟು ಇದೆ. ಆದರೆ ಇದೆಲ್ಲವನ್ನು ತಪ್ಪಿಸ್ಕೊಂಡು ಒಂದಷ್ಟು ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ಳುವಂತಹ ಯೋಗ ಫಲ ಆಗಿರಬೇಕು. ಹಾಗೆ ಇವತ್ತು ಒಂದು ಕೆಲಸಗಳಲ್ಲಿ ಏನಾದರೂ ಕಾರ್ಯಸಿದ್ಧಿ ಆಗಬೇಕು ಅಂತ ನಿಮ್ಮ ಮನಸ್ಸಲ್ಲಿದ್ದರೆ, ಆ ವೃತ್ತಿಯಲ್ಲಿ ಮತ್ತಷ್ಟು ಅಭಿವೃದ್ಧಿ ತಂದುಕೊಳ್ಬೇಕು ಅಂದರೆ ಇವತ್ತು ತಾಯಿ ಭುವನೇಶ್ವರಿ ರಾಜರಾಜೇಶ್ವರಿಯನ್ನು ಪ್ರಾರ್ಥನೆ ಮಾಡಿ. ಸಾಧ್ಯವಾದರೆ ಒಂದು ಚಿಟಿಕೆ ತೊಗರಿಬೇಳೆ, ಒಂದು ಚಿಟಿಕೆ ಕಡಲೆಬೇಳೆ, ಒಂದು ಚಿಟಿಕೆಯಷ್ಟು ಅಕ್ಕಿ, ಈ ಮೂರು ಧಾನ್ಯವನ್ನು ದೃಷ್ಟಿ ತೆಗೆದು ಆಚೆ ಹಾಕೋದ್ರಿಂದ ತುಂಬ ಬದಲಾವಣೆ ತಂದುಕೊಳ್ತೀರಿ. ಧನುರಾಶಿಯವರು ಅಪ್ಪಟ ಶ್ರೀಗಂಧ ಚಕ್ಕೆಯಿಂದ ಗಂಧವನ್ನು ತೆಗೆದು ಆ ಗಂಧವನ್ನು ವಿಳೆದೆಲೆ ಮೇಲೆ ಓಂ ಎಂಬತಕ್ಕಂಥ ಬೀಜಾಕ್ಷರಿ ಮಂತ್ರವನ್ನು ಬರೆದು ಆ ಎಲೆಯನ್ನು ನಿಮ್ಮ ಮನೆ ದೇವರ ಹತ್ರ ಇಟ್ಟು ಪ್ರಾರ್ಥನೆ ಮಾಡೋದ್ರಿಂದ ಒಂದಷ್ಟು ಸಂಕಷ್ಟಗಳಿಂದ ಮುಕ್ತರಾಗ್ತೀರಿ. ಒಂದು ಹನಿ ಜೇನುತುಪ್ಪ, ಒಂದು ಬಟ್ಲಡಿಕೆಯನ್ನು ಒಂದು ಸತಿ ಒಂದು ಕಡೆ ಸೇರಿಸೋದ್ರಿಂದ ಅಲ್ಲಿ ಆರ್ಥಿಕ ಪರಿಸ್ಥಿತಿಯನ್ನು ಕಳ್ಕೊಂಡು ಸಾಕಷ್ಟು ಲಾಭವನ್ನು ಸಿದ್ಧಿಪಡಿಸ್ಕೊಳ್ಳುವಂಥ ಯೋಗಫಲ ನಿಮ್ಮದಾಗತ್ತೆ. ಒಳ್ಳೆಯದಾಗಲಿ. ಮಕರ ರಾಶಿ ಮಕರ ಲಗ್ನ. ಮಕರ ರಾಶಿ ಮಕರ ಲಗ್ನದಲ್ಲಿರ್ತಕ್ಕಂಥವರಿಗೆ ಗುರುವಿನ ಅನುಗ್ರಹ ಇದ್ದು ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗಫಲ ಇದೆ. ಫಲಾಫಲಗಳಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಇದ್ದು ಇವತ್ತು ದೇವರ ಪ್ರಾರ್ಥನೆ ಅಥವಾ ದೇವರ ಆರಾಧನೆ ಅಥವಾ ಮಾಡುವ ಕೆಲಸ ಜವಾಬ್ದಾರಿ, ಏನೇ ಮಾಡಿದ್ರೂ ಸರಿ ತಪ್ಪುಗಳ ಸರಿಯಾದ ಆಲೋಚನೆ, ಸಮಾಜಕ್ಕೆ ಹೆದರ ಹೆದರದಿದ್ದರೂ ನಿಮ್ಮ ಆತ್ಮಕ್ಕೆ ಹೆದರಬೇಕಾಗತ್ತೆ. ಮಾಡುವಂಥ ತಪ್ಪುಗಳನ್ನು ಆಲೋಚನೆ ಮಾಡಬೇಕಾಗತ್ತೆ. ಯಾವುದು ಸರಿ ಯಾವುದು ತಪ್ಪು ಎಂಬತಕ್ಕಂಥದ್ದು ಸರಿಯಾದ ತೀರ್ಮಾನ ಇದ್ದರೆ ಮಾತ್ರ ಫಲ ಸಿಗ್ತಕ್ಕಂಥದ್ದಾಗತ್ತೆ. ಇವತ್ತು ತಾಯಿ ಭುವನೇಶ್ವರಿ ರಾಜರಾಜೇಶ್ವರಿ ಶಕ್ತಿ ದೇವತೆಯ ಪ್ರಾರ್ಥನೆ, ಹಾಗೆ ನೀವು ಮಾಡುವಂಥ ಕೆಲವಷ್ಟು ತಪ್ಪುಗಳಿಗೆ ಇವತ್ತು ಪರಿಹಾರ ಇಲ್ಲದಂಥ ರೀತಿ ಆಗುತ್ತೆ. ಅದಕ್ಕೆ ಮುಂದೊಂದು ದಿವಸ ನೀವೇ ಕಣ್ಣೀರು ಹಾಕುವಂಥ ಪರಿಸ್ಥಿತಿ ಎದುರಾಗತ್ತೆ. ಕಾರಣ ಶನಿ ಮತ್ತು ರಾಹು ಇರತಕ್ಕಂಥ ಸ್ಥಾನ ಸರಿ ಇಲ್ಲ. ಹಾಗಾಗಿ ಸಮಾಜಕ್ಕೆ ಏನು ಅಂತೇಳಿ ನಾವು ಸಮಾಜಕ್ಕೆ ತಲೆ ಬಗ್ಗಿಸದೇ ನಡೆಯೋದು ತಪ್ಪಾಗುತ್ತೆ. ನಾವು ಮಾಡುವಂಥದ್ದು ಸಾಧ್ಯವಷ್ಟು ಧರ್ಮ ಮಾರ್ಗದಲ್ಲಿರಬೇಕು. ಹಾಕುವ ಹೆಜ್ಜೆ ಭಾಳ ಜೋಪಾನವಾಗಿರಬೇಕು. ಎಚ್ಚರಿಕೆ ನಡೆಯಿದ್ದರೆ ಮಾತ್ರ ಒಳಿತಾಗತ್ತೆ, ಇಲ್ಲ ಅಂದರೆ ಸಮಸ್ಯೆ ಎಂಬತಕ್ಕಂಥದ್ದು ಕಟ್ಟಿಟ್ಟ ಬುತ್ತಿ ಆಗುತ್ತೆ. ನಾಲ್ಕಾರು ಜನಗಳಲ್ಲಿ ನಾಲ್ಕಾರು ಥರ ಅವಮಾನಕ್ಕೀಡಾಗುವಂಥ ಪರಿಸ್ಥಿತಿ ಎದುರಾಗ್ಬೋದು. ಮಕರ ರಾಶಿಯವರು ಭಾಳ ಜೋಪಾನ. ಪ್ರಸ್ತುತ ಶನಿಯಿಂದ ಅಷ್ಟು ಸಮಂಜಸ್ಕರವಾಗಿರ್ತಕ್ಕಂಥ ತೊಂದರೆಗಳು ಜಾಸ್ತಿ ಇದೆ. ಅಲ್ಲಿಂದ ಗ್ರಹಗತಿಗಳಲ್ಲಿ ವ್ಯತ್ಯಾಸ ಆಗ್ತಕ್ಕಂಥದ್ದು ಸಾಕಷ್ಟು ಇದೆ. ಎಷ್ಟು ಜೋಪಾನವಾಗಿದ್ದರೆ ಅಷ್ಟೇ ಒಳಿತನ್ನು ಕಾಪಾಡ್ಕೋಬೋದಾಗತ್ತೆ. ಕುಂಭರಾಶಿ ಕುಂಭಲಗ್ನ. ಕುಂಭರಾಶಿ ಕುಂಭಲಗ್ನದಲ್ಲಿರ್ತಕ್ಕಂಥವರು ಆರೋಗ್ಯ, ವ್ಯವಹಾರ, ಕೆಲಸ ಕಾರ್ಯಗಳು, ಆರ್ಥಿಕ ಪರಿಸ್ಥಿತಿ, ಕೊಟ್ಟ ಮಾತಿನಂತೆ ನಡ್ಕೊಳ್ತಕ್ಕಂಥದ್ದು, ವೃತ್ತಿಯಲ್ಲಿ ಅಭಿವೃದ್ಧಿ ಕಾಣಲಿಕ್ಕೆ ಆಗದಿರತಕ್ಕಂಥದ್ದು, ಸಣ್ಣ ಪುಟ್ಟ ವಿಚಾರಕ್ಕೂ ಸಹಿತ ವ್ಯಾಜ್ಯಗಳು ಬರ್ತಕ್ಕಂಥದ್ದು, ಯಾವುದಾದ್ರೂ ಒಂದು ಕದನಕ್ಕೆ ಸಿಲುಕೊಂಡು ಒದ್ದಾಡಬೇಕಾದಂಥದ್ದು, ಇವೆಲ್ಲವೂ ಎದುರಾಗ್ಬೋದು. ಆದರೆ ನಿಮ್ಮ ವೃತ್ತಿಯಲ್ಲಿ ಒಂದು ಅಭಿವೃದ್ಧಿಯನ್ನು ತಂದುಕೊಂಡು ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ಳಬಹುದಾದರೆ, ಅಥವಾ ನೀವು ನಂಬಿರ್ತಕ್ಕಂಥ ದೈವದ ಆರಾಧನೆ ಮಾಡ್ತಾ ಒಳ್ಳೆ ಮನಸ್ಸಿನಿಂದ ಒಂದು ಒಳ್ಳೆ ತೀರ್ಮಾನ ತಂದುಕೊಂಡ್ರೆ ಆಗಷ್ಟೇ ಸ್ವಲ್ಪ ತಾಳ್ಮೆ ಸಮಾಧಾನ ಸಿಗುತ್ತೆ. ಇಲ್ಲ ಅಂದರೆ ತೊಂದರೆ ಎಂಬತಕ್ಕಂಥದ್ದು ಕಟ್ಟಿಟ್ಟು ಬುತ್ತಿ ಆಗುತ್ತೆ. ಹಾಗೆ ವ್ಯಾಪಾರ ವ್ಯವಹಾರಗಳು ಸರಿ ಇಲ್ಲದಂಥ ರೀತಿಯಲ್ಲಾಗುತ್ತೆ. ಏನಾದರೂ ಒಂದು ಸಮಾಧಾನವಾಗಿ ಕೆಲಸ ಮಾಡಬೇಕಾದ್ರೆ ಕೆಲಸ ಮಾಡಲಿಕ್ಕೆ ಆಗದಂಥ ರೀತಿಯಲ್ಲಿರುತ್ತೆ. ಅಧಿಕವಾದಂತಹ ಬೆನ್ನೋವು ಅಥವಾ ಹೊಟ್ಟೆಗೆ ಸಂಬಂಧಪಟ್ಟ ಸಮಸ್ಯೆಗಳು ಇವತ್ತು ನಿಮ್ಮನ್ನು ಬಾಧಿಸುತ್ತೆ. ಆದಷ್ಟು ಎಚ್ಚರಿಕೆ ಇರಲಿ. ಹಾಗೆ ಒಂದಷ್ಟು ಜವಾಬ್ದಾರಿಯುತವಂಥ ಸ್ಥಾನದಲ್ಲಿ ನಿಂತು ನಿಮಗೆ ಏನಾಗಬೇಕಾಗಿದೆ, ಏನು ಬರಬೇಕಾಗಿದೆ, ಏನು ಮಾಡಿದ್ರೆ ಸರಿ ಹೋಗುತ್ತೆ ಎಂಬತಕ್ಕಂಥದ್ದನ್ನು ತಾಳ್ಮೆಯಿಂದ ಆಲೋಚನೆ ಮಾಡಿದರೆ ಮಾತ್ರ ಸರಿ. ಇದೆಲ್ಲದರ ಮಧ್ಯದಲ್ಲಿ ಆರೋಗ್ಯದ ಬಗ್ಗೆ ತುಂಬ ಕಾಳಜಿ ಇಟ್ಕೊಳ್ಬೇಕು. ಅದರಲ್ಲೂ ಹರಿಯುವ ನೀರು, ಸಮುದ್ರ ಅಥವಾ ಒಂದಷ್ಟು ತಂಪಾದಂಥ ವಾತಾವರಣಗಳಲ್ಲಿ ಹೋಗುವಂಥದ್ದು ಸರಿಯಲ್ಲ. ಅತಿಯಾದಂಥ ಕಫ, ಎದೆ ನೋವು ಅಥವಾ ಉರಿ ಬರ್ತಕ್ಕಂಥದ್ದು, ಗಂಟ್ಲು ಉರಿ ಬರ್ತಕ್ಕಂಥದ್ದು, ಮಾತು ಸ್ಪಷ್ಟತೆ ಬರದಿರತಕ್ಕಂಥದ್ದು ಇವೆಲ್ಲ ಆಗ್ಬೋದು. ಕುಂಭರಾಶಿಯವರು ಬಹಳ ಎಚ್ಚರಿಕೆಯಿಂದಿರಿ. ಮೀನರಾಶಿ ಮೀನಲಗ್ನ. ಮೀನರಾಶಿ ಮೀನಲಗ್ನದಲ್ಲಿರ್ತಕ್ಕಂಥವರಿಗೆ ಚಂದ್ರನ ಆಸ್ಥಾನ, ಗುರುವಿನ ಅನುಗ್ರಹ ಚೆನ್ನಾಗಿದ್ದು ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗ ಫಲ ಇದೆ. ಫಲಾಫಲಗಳಲ್ಲಿ ಅದೃಷ್ಟ ನಿಮ್ಮದಾದರೂ ಇವತ್ತು ದೈವದ ಸಂಕಲ್ಪ ಬೇಕಾಗಿದೆ, ದೇವರ ಕೃಪೆ ಬೇಕಾಗಿದೆ. ನಾವು ಮಾಡುವಂಥ ಕೆಲಸ ಸರಿ ಎಷ್ಟು ತಪ್ಪೆಷ್ಟು ಎಂಬತಕ್ಕಂಥದ್ದು ಸರಿಯಾದ ಆಲೋಚನೆ ಇಲ್ದಿರ ಒಂದು ಹೆಜ್ಜೆ ಮುಂದೆ ಹಾಕಿದ್ರೆ ಅಲ್ಲಿ ತೊಂದರೆ ಎಂಬತಕ್ಕಂಥದ್ದೇ ಸಾಕಷ್ಟು ಆಗುತ್ತೆ. ಆದರೆ ಇವತ್ತಿನ ದಿವಸ ತಾಯಿ ಶಂಕರಿ ಬನಶಂಕರಿಯನ್ನು, ದುರ್ಗಾದೇವಿಯನ್ನು, ದುರ್ಗಾ ದೀಪ ನಮಸ್ಕಾರವನ್ನು ಮಾಡೋದ್ರಿಂದ ಒಂದಷ್ಟು ಬದಲಾವಣೆಗಳನ್ನು ತಂದುಕೊಳ್ಬೋದು. ಇವತ್ತು ನಿಮ್ಮಲ್ಲಿ ಆಗುವಂತಹ ಬದಲಾವಣೆ, ನಿಮ್ಮ ಕ್ರಮಬದ್ಧವಾದಂತಹ ಚಿಂತನೆ ಅದು ಫಲಾಫಲಗಳನ್ನು ಸಿದ್ಧಿಪಡಿಸುವಂಥ ರೀತಿಯಲ್ಲಿರುತ್ತೆ. ಆದರೆ ಇವತ್ತಿನ ದಿವಸ ಭೂಮಿಗೆ ಸಂಬಂಧಪಡ್ತಕ್ಕಂಥ ವಿಚಾರ ಅಥವಾ ಮೇಲಧಿಕಾರಿಗಳಿಂದ ಬರುವಂಥ ತೊಂದರೆ ಅಥವಾ ನಿಮ್ಮ ಮನೆಯಲ್ಲಿ ಕುಟುಂಬಸ್ಥರು ಆಡುವಂಥ ಮಾತು ಇದು ನಿಮಗೆ ತುಂಬ ನೋವು ಕೊಡುವಂಥ ರೀತಿ ಆಗ್ಬೋದು. ಆದಷ್ಟು ತಾಳ್ಮೆಯಿಂದ ವರ್ತನೆ ಮಾಡಿ. ಬಂದದ್ದೇನೇ ಬರಲಿ, ಭಗವಂತ ಕೊಡುವ ಕಷ್ಟ ಎಲ್ಲ ಕೊಡು, ನಿನ್ನ ಆಶೀರ್ವಾದವನ್ನು ನನಗಿರಲಿ ಅಂಥೇಳಿ ದೇವರನ್ನ ಶ್ರದ್ಧೆಯಿಂದ ಪ್ರಾರ್ಥನೆ ಮಾಡಿದ್ರೆ ಮಾತ್ರ ಅದರ ಫಲಗಳು ಸಿಗ್ತಕ್ಕಂಥದ್ದು. ಹಾಗಾಗಿ ಇವತ್ತು ಭೂಮಿಗೆ ಸಂಬಂಧಪಡ್ತಕ್ಕಂಥ ವಿಚಾರದಲ್ಲಿ ಭಾಳ ಜೋಪಾನ ಇರಲಿ, ಎಚ್ಚರಿಕೆ ಇರಲಿ. ಒಳ್ಳೆಯದಾಗಲಿ.